Pratidina Devara Vakya.
ಮತ್ತಾಯನು ಬರೆದಂಥ ಸುವಾರ್ತೆ 4ನೇ ಅಧ್ಯಾಯ 4ನೇ ವಾಕ್ಯ. ಮನುಷ್ಯನು ರೊಟ್ಟಿ ತಿಂದ ಮಾತ್ರದಿಂದ ಬದುಕುವುದಿಲ್ಲ, ದೇವರ ಬಾಯಿಂದ ಹೊರಡುವ ಪ್ರತಿಯೊಂದು ಮಾತಿನಿಂದಲೂ ಬದುಕುವನು ಎಂದು ಬರೆದದೆ ಅಂದನು. ಈ ವಾಕ್ಯದಲ್ಲಿ ಸೈತಾನನು ಯೇಸುಕ್ರಿಸ್ತನನ್ನು ಶೋಧಿಸುತ್ತಿರುವಂಥ ಸಮಯದಲ್ಲಿ ನಡೆದಂಥ ಘಟನೆಗಳನ್ನು ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ಯೇಸುಕ್ರಿಸ್ತನು 40 ದಿನಗಳು ಹಗಲು ರಾತ್ರಿ ಉಪವಾಸವಿದ್ದು ತರುವಾಯ ಆತನಿಗೆ ಹಸಿವಾದಾಗ ಶೋಧಕನು ಆತನ ಬಳಿಗೆ ಬಂದು, ನೀನು ದೇವರ ಮಗನಾಗಿದ್ದರೆ ಈ ಕಲ್ಲುಗಳು ರೊಟ್ಟಿಯಾಗುವಂತೆ ಅಪ್ಪಣೆ ಕೊಡು ಎಂಬುದಾಗಿ ಹೇಳುತ್ತಾ ಇದ್ದಾನೆ. ಆಗ ಯೇಸುಕ್ರಿಸ್ತನು ಉತ್ತರವಾಗಿ, ಮನುಷ್ಯನು ರೊಟ್ಟಿ ತಿಂದ ಮಾತ್ರಕ್ಕೆ ಬದುಕುವುದಿಲ್ಲ, ದೇವರ ಬಾಯಿಂದ ಹೊರಡುವ ಪ್ರತಿಯೊಂದು ಮಾತಿನಿಂದಲೂ ಬದುಕುವನು ಎಂದು ಬರೆಯಲ್ಪಟ್ಟಿದೆ ಎಂದು ಸ್ಪಷ್ಟವಾಗಿ ಉತ್ತರಿಸುತ್ತಾ ಇದ್ದಾನೆ. ಅಂದ್ರೆ ಯೇಸುಕ್ರಿಸ್ತನು ಹಸಿವಿನಲ್ಲಿರುವಾಗ ಸೈತಾನನು ಬಂದು ಕಲ್ಲುಗಳು ರೊಟ್ಟಿಯಾಗುವಂತೆ ಅದ್ಭುತವನ್ನ ಮಾಡು, ಅಪ್ಪಣೆಯನ್ನ ಕೊಡು ಎಂಬುದಾಗಿ ಶೋಧಿಸುವಂತ ಸಮಯದಲ್ಲಿ ಯೇಸುಕ್ರಿಸ್ತನು ಹೇಳಿದ್ದು, ನಾನು ರೊಟ್ಟಿಗಳನ್ನು ತಿನ್ನುವುದರಿಂದ ಬದುಕುವುದಲ್ಲ, ದೇವರ ಬಾಯಿಂದ ಬರುವಂತ ಮಾತುಗಳಿಂದಲೇ ಬದುಕುತ್ತಾ ಇದ್ದೇನೆ ಎಂಬುದನ್ನು ಸ್ಪಷ್ಟವಾಗಿ ತಿಳಿಸಿದನು. ನಮ್ಮ ಜೀವಿತದಲ್ಲಿ ಕೂಡ ದೇವರ ಬಾಯಿಂದ ಹೊರಡುತ್ತಿರುವಂಥ ಪ್ರತಿಯೊಂದು ಮಾತಿನಿಂದಲೇ ನಾವು ಬದುಕುತ್ತಾ ಇದ್ದೇವೆ ಎಂಬುದನ್ನು ನಾವು ಸ್ಪಷ್ಟವಾಗಿ ತಿಳಿಯಬೇಕು. ಅನೇಕ ಬಾರಿ ನಾವು ಲೋಕದಲ್ಲಿ ಬದುಕುವುದಕ್ಕೆ ರೊಟ್ಟಿಯೇ ಬಹಳ ಮುಖ್ಯವಾದ್ದೆಂಬುದಾಗಿ ಅಂದುಕೊಳ್ಳುತ್ತೇವೆ. ರೊಟ್ಟಿ ಎನ್ನುವಾಗ ಇಹಲೋಕದ ಕಾರ್ಯಗಳು, ನಾವು ತಿನ್ನುವಂಥ ಆಹಾರ, ಉಡುವಂಥ ವಸ್ತ್ರ, ನಮ್ಮ ಕೆಲಸ, ನಮಗಿರುವಂಥ ಹಣ, ಐಶ್ವರ್ಯ, ಸಂಪತ್ತು, ಸೌಕರ್ಯಗಳು, ಇವುಗಳೇ ನಮ್ಮನ್ನು ಬದುಕುವಂತೆ ಮಾಡುತ್ತಾ ಇರುವುದು ಎಂಬಂತ ತಪ್ಪು ಕಲ್ಪನೆಯಲ್ಲಿ ಜೀವಿಸುತ್ತಾ ಇರುತ್ತೇವೆ. ಒಂದು ವೇಳೆ ಅಂತಹ ಕಲ್ಪನೆ ನಿಮ್ಮಲ್ಲಿ ಇರುವುದಾದರೆ, ಆ ರೀತಿಯಾಗಿ ನೀವು ನಂಬಿಕೊಂಡು ಜೀವಿಸುತ್ತಾ ಇರುವುದಾದರೆ, ಇಂದು ಅದನ್ನ ತೆಗೆದು ಹಾಕಿ. ಅದು ನಿಮ್ಮ ತಪ್ಪಾದ ಆಲೋಚನೆಯಾಗಿದೆ. ನೀವು ಬದುಕುವುದಕ್ಕೆ ಅದೆಲ್ಲವೂ ಕೂಡ ಪ್ರಯೋಜನವಾಗುತ್ತದೆ ಹೊರತು ನೀವು ಅದರಿಂದ ಬದುಕುತ್ತಾ ಇಲ್ಲ. ನೀವು ಬದುಕುತ್ತಾ ಇರುವಂಥದ್ದು ದೇವರ ಬಾಯಿಂದ ಹೊರಡುವಂಥ ಪ್ರತಿಯೊಂದು ಮಾತಿನಿಂದ. ಆದ್ದರಿಂದ ಈ ದಿವಸಗಳಲ್ಲಿ ಇಹಲೋಕದ ಕಾರ್ಯಗಳು ಅನುಕೂಲವಾಗಿದ್ದರೂ ಅನಾನುಕೂಲವಾಗಿದ್ದರೂ, ಆಶೀರ್ವಾದವಾಗಿದ್ದರೂ ನಷ್ಟವಾಗಿದ್ದರೂ, ಅವುಗಳು ನಿಮ್ಮ ಬದುಕನ್ನು, ನಿಮ್ಮ ಭವಿಷ್ಯತ್ ಕಾಲವನ್ನು ನಿರ್ಣಯಿಸುವುದಿಲ್ಲ. ನಿಮ್ಮ ಭವಿಷ್ಯತ್ ಕಾಲವನ್ನು, ನಿಮ್ಮ ಜೀವಿತವನ್ನು, ನಿಮಗಿರುವಂತಹ ಸಕಲವನ್ನು ನಿರ್ಣಯಿಸುವಂಥದ್ದು ದೇವರ ಬಾಯಿಂದ ಬರುವಂಥ ಮಾತುಗಳು ಎಂಬುದನ್ನು ತಿಳಿದು ಆತನ ಮಾತುಗಳನ್ನು ಕೇಳುವುದಕ್ಕೆ, ಆತನಿಂದ ವಿಷಯಗಳನ್ನು ಹೊಂದುವುದಕ್ಕೆ ನಿಮ್ಮನ್ನು ಸಮರ್ಪಿಸುವುದಾದರೆ ದೇವರ ಸವಿಯಾದ ಮಾತುಗಳು ನಿಮಗೆ ಹಿತಾಲೋಚನೆಗಳನ್ನು ಮಾತುಗಳು ನಿಮ್ಮ ಜೀವಿತವನ್ನು ವಿಶೇಷವಾಗಿ ಆಶೀರ್ವದಿಸಿ ಒದಗಿಸಿಕೊಟ್ಟು ಮಾನಿಸಿ ಮುನ್ನಡೆಸುವುದನ್ನು ನೀವು ನಿಶ್ಚಯವಾಗಿ ಅನುಭವಿಸಬಹುದಾಗಿದೆ. ಆದ್ದರಿಂದ ಈ ದಿವಸಗಳಲ್ಲಿ ದೇವರ ಬಾಯಿಂದ ಹೊರಡುವಂಥ ಮಾತುಗಳಿಂದಲೇ ನಾವು ಬದುಕುತ್ತಾ ಇದ್ದೇವೆ ಎಂಬುದನ್ನು ಅರಿತು ಪ್ರತಿನಿತ್ಯವೂ ಕೂಡ ಆತನೊಂದಿಗೆ ಮಾತನಾಡಿ ಆತನ ಸ್ವರವನ್ನು ಕೇಳುವಂಥ, ಆತನ ಆಗ್ರಹಗಳನ್ನು ಅರಿತುಕೊಳ್ಳುವಂಥ ಒಂದು ನಿಶ್ಚಯದೊಟ್ಟಿಗೆ, ಆ ಒಂದು ಆಸಕ್ತಿಯೊಟ್ಟಿಗೆ ನಾವು ಜೀವಿಸುವುದಾದರೆ ಖಂಡಿತವಾಗಿ ಜೀವಿತವು ಹಾದು ಹೋಗುವಂಥ ಮಾರ್ಗವೇ ವಿಭಿನ್ನವಾಗಿರುತ್ತದೆ. ಆ ಮಾರ್ಗವು ಸೈತಾನನ್ನು ಸೋಲಿಸುವಂಥದ್ದಾಗಿಯೂ ಶೋಧನೆಗಳ ಮೇಲೆ ಜಯವನ್ನು ಹೊಂದುವಂಥದ್ದಾಗಿಯೂ ದೇವರಿಟ್ಟಿರುವಂಥ ವಾಗ್ದಾನಗಳನ್ನು, ಉದ್ದೇಶಗಳನ್ನು ಪೂರ್ಣವಾಗಿ ಸ್ವತಂತ್ರಿಸಿಕೊಳ್ಳುವಂಥದ್ದಾಗಿಯೂ ಆಗಿರುತ್ತದೆ. ಆ ರೀತಿಯಾಗಿ ದೇವರ ಬಾಯಿಂದ ಹೊರಡುವಂಥ ಮಾತುಗಳಿಂದಲೇ ಬದುಕುವವರಾಗಿ, ಅದರಲ್ಲಿ ಸಂತೋಷ ಪಡುವವರಾಗಿ ಜಯ ಹೊಂದುವಂಥ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ಯೇಸು ಕ್ರಿಸ್ತನು ಶೋಧಕನಾದ ಸೈತಾನನಿಗೆ ಉತ್ತರ ಕೊಟ್ಟಂತೆ ಮನುಷ್ಯನು ರೊಟ್ಟಿ ತಿಂದ ಮಾತ್ರಕ್ಕೆ ಬದುಕುವುದಿಲ್ಲ, ದೇವರ ಬಾಯಿಂದ ಹೊರಡುವಂಥ ಪ್ರತಿಯೊಂದು ಮಾತಿನಿಂದಲೂ ಬದುಕುವನು. ನಮ್ಮ ಜೀವಿತ ಕರ್ತನೆ ರೊಟ್ಟಿಯಿಂದ ಅಲ್ಲ, ನಿಮ್ಮ ಬಾಯಿಂದ ಬರುತ್ತಿರುವಂಥ ಮಾತಿನಿಂದಲೇ ಮುಂದೆ ಸಾಗುತ್ತಿದೆ. ನೀವೇ ನಮಗೆ ಆಧಾರವಾಗಿದ್ದೀರ, ಅದಕ್ಕಾಗಿ ನಿಮಗೆ ಸ್ತೋತ್ರಗಳು ಕರ್ತನೆ. ನಿನ್ನ ಆಗ್ರಹವನ್ನ, ನಿನ್ನ ಚಿತ್ತವನ್ನ ಅರಿತು ಅದರ ಪ್ರಕಾರವಾಗಿ ಕರ್ತನೆ ಮುನ್ನಡೆಯುವುದಕ್ಕೂ, ಶೋಧನೆಗಳನ್ನು, ಸಕಲ ತಡೆಗಳನ್ನು ಜಯಿಸಿದವರಾಗಿ ಅಪ್ಪ ಜಯಶಾಲಿಗಳಾಗಿ ಮುಂದೆ ಸಾಗುವುದಕ್ಕೂ ಪ್ರತಿಯೊಬ್ಬರಿಗೂ ಸಹಾಯ ಮಾಡು, ಬಲಪಡಿಸು ಕರ್ತನೆ, ಆಶೀರ್ವದಿಸು ಕರ್ತನೆ. ಯೇಸುವಿನ ನಾಮದಲ್ಲಿ ಜೀವಿತಗಳ ದುರವಸ್ಥೆಗಳು ಮಾರ್ಪಟ್ಟು ಸೈತಾನ ಸಕಲ ಹೋರಾಟಗಳು ಅಂತ್ಯವಾಗಿ ಜಯದ ಮೇಲೆ ಜಯ ಹೊಂದುವಂತೆ ಜೀವಿತಗಳನ್ನು ಆಶೀರ್ವದಿಸಿ ಮುನ್ನಡೆಸಬೇಕೆಂದು ಪ್ರಾರ್ಥಿಸ್ತಾ ಇದ್ದೇನೆ. ನಿನ್ನ ಒಂದು ಮಾತು ಸಾಕು ಕರ್ತನೆ, ಆರೋಗ್ಯ ಉಂಟಾಗುತ್ತದೆ, ಬಿಡುಗಡೆ ಉಂಟಾಗುತ್ತದೆ, ಆಶೀರ್ವಾದಗಳು ಉಂಟಾಗುತ್ತದೆ, ತಡೆಗಳು ನೀಗಿ ಮೇಲುಗಳು ಸಂಭವಿಸುತ್ತದೆ. ಸಕಲ ವಿಧವಾದ ಆಶೀರ್ವಾದ ಪೂರ್ಣತೆಯಪ್ಪ ಜೀವಿತಗಳಿಗೆ ಅನುಗ್ರಹಿಸಲ್ಪಡುತ್ತದೆ. ಆ ನಿನ್ನ ಮಾತಿಗೋಸ್ಕರಪ್ಪ ಬೇಡಿ ಪ್ರಾರ್ಥಿಸ್ತಾ ಇದ್ದಾನೆ. ಅನುಗ್ರಹಿಸು ಕರ್ತನೆ, ನಿನ್ನ ಮಕ್ಕಳನ್ನು ನೋಡಿ ಆಶೀರ್ವಾದಗಳನ್ನು ನುಡಿದು ಘನಪಡಿಸಬೇಕೆಂದು ಪ್ರಾರ್ಥಿಸ್ತಾ ಇದ್ದಾನೆ. ನೀನು ಅರ್ಥಗೆ ಮಾಡುವಂತ ನಿನ್ನ ಪ್ರೀತಿಗೋಸ್ಕರ, ಕೃಪೆಗೋಸ್ಕರ ಅಪ್ಪ ನಿನಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದಾನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸುತ್ತಿಗೆ ನಮ್ಮ ಆತ್ಮನಿನೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತೆ ನಮ್ಮ ತಂದೆಯೇ, ಆಮೇನ್, ಆಮೇನ್.